ಹಾಯ್, ಹಲೋ, ನಮಸ್ತೆ. ಹಾಗೆ ನಾನು ಹಿಂದಿನ ದಿವಸ ಸಂಜೆ ಮುಳ್ಕ ರೆಸಿಪಿ ಕೂಡ ಮಾಡಿದ್ದೆ. ಈ ರೆಸಿಪಿ ನಾನು ನಿಮಗೆ ಫುಲ್ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ನಾನು ಶೇರ್ ಮಾಡ್ತೀನಿ ಆ ವಿಡಿಯೋ. ಹಾಗೆ ಇದು ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟಿಗೆ ಅಂತ ಗೋಧಿ ರೊಟ್ಟಿ ಮಾಡಿದ್ದೆ. ಗೋಧಿ ರೊಟ್ಟಿಗೆ ನಾನಿಲ್ಲಿ ಕಡಲೆಬೀಜ ಚಟ್ನಿನೂ ಕೂಡ ಮಾಡಿದ್ದೆ. ಚೆನ್ನಾಗಿರುತ್ತೆ ಇದು. ನಾನು ಗೋಧಿ ಸ್ವಲ್ಪ ಹಾಗೆ ರವೆನೂ ಕೂಡ ಸ್ವಲ್ಪ ಎರಡೂ ಸೇರಿಸಿ ಇದನ್ನು ರೊಟ್ಟಿ ಮಾಡ್ತೀನಿ. ಏನಾದರೂ ಟೈಮ್ ಕಡಿಮೆ ಇದ್ದಾಗ ಈ ಥರ ರೆಸಿಪಿನ ಟ್ರೈ ಮಾಡ್ಬೋದು. ಹಾಗೆ ನಾನಿಲ್ಲಿ ಮಗುನ ಮಲಗ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ನನ್ನ ದೊಡ್ಡ ಮಗನ ನಾನು TV ಹಾಕ್ಬಿಟ್ಟು ಕುಣ್ಸಿದೆ, TV ನೋಡ್ಕೊಂಡು ಕುತ್ಕೋ ಅಂತ. ಆದರೂ ಅವನು ನನ್ನ ಮಗು ಸ್ನಾನ ಮಾಡಿಸಿ ಬಂದಿದ ತಕ್ಷಣ ಸೀದಾ ರೂಮ್ಗೆ ಬರ್ತಾನೆ. ರೂಮಿಗೆ ಬಂದ್ಬಿಟ್ಟು ನೋಡಿ ಇಲ್ಲಿ ಯಾವ ರೀತಿ ನನ್ನನ್ನು ಕರಿತಾ ಇದ್ದ ಅಂತ. ಇವಾಗ ಟೈಮ್ ಏನಿಲ್ಲ ಅಂದರೂ 10, 10:30 ಆಗಿರ್ಬೋದೇನೋ. ಆಗಲೇ ನೋಡಿ ಇವಾಗ ಮಳೆ ಜಾಸ್ತಿ ಅಲ್ವಾ, ಫುಲ್ಲು ಮೋಡ ಆಗಿಬಿಟ್ಟಿದೆ ಅಲ್ವಾ, ಫುಲ್ಲು ಕತ್ಲೆ ಕತ್ಲೆ ಥರ ಇದೆ. ಸಂಜೆ ಇವಾಗ 4 ಗಂಟೆ 5 ಗಂಟೆಗೆ ಕತ್ಲೆ ಇರುತ್ತಲ್ಲ, ಆ ರೀತಿ ಇವಾಗ ಬೆಳಗ್ಗೆ ಯಾವಾಗಲೂ ಹಾಗೇ ಇರುತ್ತೆ, ಎಲ್ಲ ಫುಲ್ ಕತ್ಲೆ ಥರನೇ ಇರುತ್ತೆ. ಬೆಳಗ್ಗೆ ಹೊತ್ತು ಲೈಟ್ ಹಾಕಬೇಕು, ಆ ರೀತಿ ಕತ್ಲೆ ಇರುತ್ತೆ ಮನೆ ಒಳಗಡೆ. ಆ ಥರ ಮೋಡ ಮುಚ್ಕೊಂಡು ಮಳೆ ಬರ್ತಾ ಇರುತ್ತೆ. ನನ್ನ ಮಗ ಇವಾಗ ಮಳೆ ಬರ್ತಾ ಇದೆಯಲ್ವಾ, ಹಾಗೆ ಕಿಟಕಿ ಕಡೆ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾ ನಿಂತಿದ್ದಾನೆ. ನಾನು ಈಗ ಯಾವಾಗಲೂ ಮಗುನ ಮಲಗ್ಸೋ ಟೈಮಲ್ಲಿ ಕರೆಕ್ಟಾಗಿ ಅವ್ನು ಮಲಗೋ ಕರೆಕ್ಟ್ ಟೈಮಿಗೆ ಬರ್ತಾನೆ ಒಳಗಡೆ. ಆವಾಗ ಏನಾದ್ರು ಬಂದು ಮಾತಾಡ್ತಾನೆ. ಆ ಟೈಮಲ್ಲಿ ಮಗುನೂ ಕೂಡ ಸಡನ್ನಾಗಿ ಎಚ್ಚರ ಆಗಿಬಿಡ್ತಾನೆ. ಅವನು ಇವಾಗ ಸ್ವಲ್ಪ ಸ್ವಲ್ಪ ಕ್ಲೀನಾಗಿ ಮಾತಾಡೋದು ಕಲಿತಾ ಇದ್ದಾನೆ. ಅವನದೇ ಭಾಷೆಯಲ್ಲಿ ಏನೇನೋ ಹೇಳ್ತಾ ಇರ್ತಾನೆ, ಕೆಲವೊಂದು ಅರ್ಥ ಆಗುತ್ತೆ ಅವನೇನೇನು ಹೇಳ್ತಾನೆ ಅಂತ. ಇಲ್ಲಿ ಇವಾಗ ನಾನು ಮಿಷಿನ್ಗೆ ಬಟ್ಟೆನೂ ಕೂಡ ಹಾಕಿದ್ದೆ. ಕರೆಂಟು ಕೂಡ ಮಳೆ ಬರ್ತಾ ಇದೆ ಅಲ್ವಾ, ತುಂಬಾ ಮಳೆ ಜಾಸ್ತಿ ಬರ್ತಾ ಇದೆ, ಹಾಗಾಗಿ ಕರೆಂಟು ಕೂಡ ಬಂದು ಬಂದು ಹೋಗ್ತಾ ಇತ್ತು. ಬಟ್ಟೆನೂ ಸ್ವಲ್ಪ ಲೇಟಾಗೆ ಆಯಿತು ಮಿಷಿನಲ್ಲಿ ಒಗೆಯೋ ಅಷ್ಟರಲ್ಲಿ, ಯಾಕಂದರೆ ಕರೆಂಟು ಕೂಡ ಬಂದು ಬಂದು ಹೋಗ್ತಾ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಬಟ್ಟೆ ಒಗೆಯೋಷ್ಟರಲ್ಲೂ ಕೂಡ.
ಇವಾಗ ನಾನು ಹೊರಗಡೆ ಇದ್ದೀನಿ, ಹಾಗೆ ಮಗುನು ಕೂಡ ಮಲಗಿದ್ದಾನ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಇಲ್ಲಿ ನನ್ನ ದೊಡ್ಡ ಮಗನು ಕೂಡ ಬಾಗ್ಲತ್ರ ಮಳೆ ಬರ್ತಾ ಇತ್ತಲ್ಲ, ಮಳೆನ ನೋಡ್ಕೊಂಡು ನಿಂತಿದ್ದ. ಮೊದಲು ತುಂಬ ಅಂದರೆ ತುಂಬ ಬಿಸಿಲಿತ್ತು, ಮಳೆ ಬರ್ತಾ ಇರಲಿಲ್ಲ. ಆವಾಗ ನಾನು ಅವ್ನಿಗೆ ಹೇಳ್ಕೊಡ್ತಾ ಇದ್ದೆ, ಚಾಕಿ ಕೊಡ್ತೀನಿ ಮಳೆ ಬಾ ಅಂತ ಹೇಳ್ಕೊಡ್ತಾ ಇದ್ದೆ. ಆಮೇಲೆ ಅವನು ಹಂಗೆ ಹೇಳ್ತಾ ಇದ್ದ, ಈ ಮಳೆ ಏನಾದ್ರು ಬರೋ ಥರ ಆಗ್ತಾ ಇದ್ರೆ ಅವಾಗ ಅವನು ಚಾಕಿ ಕೊಡ್ತೀನಿ ಮಳೆ ಬಾ ಅಂತೆಲ್ಲ ಹೇಳ್ತಾ ಇದ್ದ. ಮತ್ತು ಇವಾಗ ಈ ಥರ ಬಾಗಿಲಿಗೆ ಹಲಗೆ ಹಾಕಿರೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಯಿತು. ಯಾಕಂದರೆ ಮಕ್ಕಳು ಸಡನ್ನಾಗಿ ಬಾಗಿಲು ತೆಗೆದ್ರೆ ಸಾಕು ಹೊರಗಡೆ ಹೊರ್ಟೋಗ್ತಾ ಇದ್ರು.
ಹಾಯ್ ಮಾಡು.
ಮತ್ತು ಇವಾಗ ಹಾವುಗಳೆಲ್ಲ ಹೊರಗಡೆ ಇರ್ತಿತ್ತಲ್ಲ, ಈಚೆ ನಾನೇನಾದ್ರು ಒಳಗಡೆ ಕೆಲಸ ಮಾಡ್ತಿದ್ರೆ ಅವ್ನು ಹೋಗಿ ಈಚೆ ನಿಂತ್ಕೊಬಿಡ್ತಿದ್ದ.
ಉಮ್ಮ ಕೊಡು, ಉಮ್ಮ ಕೊಡು.
ಏನಾದರೂ ಹಾವು ಗೀವು ಏನಾದ್ರು ಹುಳ ಬಂದರೂ ಗೊತ್ತಾಗ್ತಾ ಇರ್ಲಿಲ್ವಲ್ಲ. ಹಾಗಾಗಿ ಸ್ವಲ್ಪ ನನಗೆ ಹಲಗೆ ಹಾಕ್ಸಿರೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ನನಗೆ ಉಮ್ಮ ಕೊಡು, ಅಮ್ಮಂಗೆ ಉಮ್ಮ ಕೊಡಲ್ಲ ನೀನು?
ಹಾಗೆ ಮತ್ತು ಈ ಯಾವುದಾದ್ರೂ ಮನೇಲಿ ಕೂಡ ಈ ಥರ ಮಕ್ಕಳಿದ್ರೆ ಈ ಥರ ಹಲಗೆ ಹಾಕ್ಸಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಇಲ್ಲಿ ಬನ್ನಿ.
ನೀವೇನಾದರೂ ಕೆಲಸ ಮಾಡ್ತಾಯಿದ್ರು ಕೂಡ ಮಕ್ಕಳು ಹೊರ್ಗಡೆ ಬರೋದಿಲ್ಲ. ಇವಾಗ ನನ್ನ ಮಗ ಇಲ್ಲಿ ಅವನು ಸಹ ಎತ್ಕೊಂಡಿದ್ದೀನಿ, ಪಾಪು ಮಲಗಿದ್ದಾರಲ್ವಾ, ಸ್ವಲ್ಪ ಅವನಿಗೂ ಸ್ವಲ್ಪ ಇವಾಗ ಟೈಮ್ ಕೊಡಬೇಕಲ್ಲ, ಅವನಿಗೂ ಕೂಡ ಇವಾಗ ನಾನು ಎತ್ಕೊಂಡು ಅವನ ಜೊತೆನೂ ಸ್ವಲ್ಪ ಮಾತಾಡ್ತಾ ಇದ್ದೆ.
ಎಲ್ಲಿ ಪಟಾಕಿ ಡಬ ಡಮ ಅಂತೈತೆ? ಎಲ್ಲಿ ಪಟಾಕಿ ಡಮ ಡಮ ಅಂತೈತೆ?
ಅವನು ಇವಾಗ ನನ್ನ ಜೊತೆ ಆಟ ಆಡ್ಕೊಂಡು ಹೊರ್ಗಡೆ ನಿಂತಿದ್ದ.
ಯಾರು ಗೊತ್ತಿಲ್ಲ.
ಇವನಿಗೆ ಟೈಮು ನಾನು ಹೇಳಬೇಕು ಅಂದರೆ ಜಾಸ್ತಿ ಕೊಡೋದೇ ಇಲ್ಲ, ಯಾಕಂದರೆ ನನಗೆ ಚಿಕ್ಕ ಮಗು ಇದ್ದಾನಲ್ವ, ಹಾಗಾಗಿ ಅವನ್ನ ಮಲಗಿಸೋದು, ಮನೆ ಕೆಲಸ, ಅದೇ ಅದರಲ್ಲೇ ಅರ್ಧ ಟೈಮ್ ಹೊಟ್ಟೋಗುತ್ತೆ ನನಗೆ.
ಬೇಡ ಶೀತ. ಆಶಿ ಏನ್ ಮಾಡ್ತೈತೆ? ಆಶಿ ಏನ್ ಮಾಡ್ತಾ ಇದ್ದಾಳೆ?
ನನ್ನ ದೊಡ್ಡ ಮಗನ ಜೊತೆ ನಾನು ಜಾಸ್ತಿ ಆಟ ಆಡೋದಕ್ಕೆ ಟೈಮ್ ಸಿಗೋದಿಲ್ಲ.
ಆಶಿ ಜೊಜೊ ಮಾಡಿದ್ಲಾ?
ಎಷ್ಟೋ ಸತಿ ನಾನು ಅನ್ಕೊತಿದ್ದೆ, ನಿನ್ನ ಜೊತೆ ಆಟ ಆಡೋಕ್ಕೆ ಆಗಲ್ವಲ್ಲ ಮಗನೇ ಅಂತ.
ಆಶಿ ಎಲ್ಲ
ನಾನು ಎಷ್ಟೋ ಸತಿ ಇವಾಗ ರಾತ್ರಿ ಹೊತ್ತು ಮಗುನೆಲ್ಲ ಮಲಗಿಸ್ಬಿಟ್ಟು ಅವನ ಜೊತೆ ನಾನು ಪಕ್ಕದಲ್ಲಿ ಮಲಗೋಕ್ಕೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ.
ಎಲ್ಲಿ?
ನಾನು ಚಿಕ್ಕ ಮಗುನ ಜೊತೆನೇ ಇರಬೇಕಾಗಿದ್ದಲ್ಲ, ಅವನಿಗೆ ಹಾಲು ಫೀಡ್ ಮಾಡಿಸೋದು ಮತ್ತು ಮಗುನ ನೋಡ್ಕೊಳ್ಳೋದು, ಅವನ ಜೊತೆನೇ ನನಗೆ ಟೈಮ್ ಆಗ್ತಾಯಿತ್ತು.
ಹಾಯ್,
ನನ್ನ ದೊಡ್ಡ ಮಗ ಅವ್ರ ಅಪ್ಪನ ಜೊತೆನೇ ಯಾವಾಗಲೂ ಮಲಗ್ತಾ ಇದ್ದ.
ಚೆನ್ನಾಗಿದ್ದೀರಾ ಎಲ್ಲರೂ?
ನಾನು ರಾತ್ರಿ ಹೊತ್ತು ಅವನ ಕಡೆ ನೋಡ್ಬಿಟ್ಟು, ಸಾರಿ ಮಗನೇ, ನಿನ್ನ ಜೊತೆ ನಾನು ಮಲ್ಗೋಕ್ಕಾಗಲ್ಲ, ನಿನಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ತಪ್ಪಾಯಿತು ಮಗನೇ ಅಂತ ತುಂಬಾ ಕೇಳ್ಕೊತೀನಿ ನಾನು ರಾತ್ರಿ ಹೊತ್ತು. ಹಾಗೆ ಇದೇ ರೀತಿ ಕೆಲವು ತಾಯಂದಿರಿಗೂ ಆಗಿರುತ್ತೆ ಎಕ್ಸ್ಪೀರಿಯೆನ್ಸು ಅಂತ ಅಂದ್ಕೊಂಡಿದ್ದೀನಿ. ನಾನು ಅವ್ನು ತುಂಬ ಸತಿ ಅತ್ತೇ ಬಿಟ್ಟಿದ್ದೀನಿ ನನ್ನ ಮಗುನ, ನಾನು ಟೈಮೇ ಕೊಡೋಕ್ಕಾಗ್ತಿಲ್ವಲ್ಲ ಅಂತ. ಎಲ್ಲ ತಾಯ್ದಿರಿಗೂ ಅಷ್ಟೇ, ಈಗ ಸಡನ್ನಾಗಿ ಇನ್ನೊಂದು ಮಗು ಆಗ್ತಾಯಿದೆ ಅಂತಂದ್ರೂ ದೊಡ್ಡ ಮಗುಗೆ ಟೈಮ್ ಕೊಡೋಕ್ಕಾಗ್ತಿಲ್ವಲ್ಲಪ್ಪ ಅಂತ ತುಂಬಾ ಫೀಲ್ ಆಗುತ್ತೆ. ಅದೇ ರೀತಿ ನನಗೂ ಅಷ್ಟೇ, ತುಂಬ ಅಂದರೆ ತುಂಬಾ ಫೀಲ್ ಆಗ್ತಿತ್ತು, ನನ್ನ ಮಗನಿಗೆ ಟೈಮೇ ಕೊಡೋಕ್ಕಾಗ್ಲಿಲ್ವಲ್ಲಪ್ಪ ಅಂತ. ಬಟ್ ನನ್ನ ದೊಡ್ಡ ಮಗ ನನಗೆ ಯಾವುದೇ ರೀತಿ ಕಷ್ಟ ಅನ್ನೋದೇ ಕೊಡಲಿಲ್ಲ. ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡು ಇದ್ಬಿಡ್ತಿದ್ದ. ಅವ್ನಿಗೇನಾದ್ರು ತಿನ್ನೋಕೆ ಕೊಟ್ಬಿಟ್ರೆ ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡು ಇರ್ತಾ ಇದ್ದ. ಇವಾಗ ಆಲ್ಮೋಸ್ಟ್ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು.
ಹಾಗೆ ಇವಾಗ ರೈಸು ಕೂಡ ಇಟ್ಟಿದ್ದೀನಿ. ನೆನ್ನೆದೇ ಸ್ವಲ್ಪ ಸಾಂಬಾರಿತ್ತು, ಅದೇ ನಮಗೆ ಅಡ್ಜಸ್ಟ್ ಆಗುತ್ತೆ. ಬೆಳಗ್ಗೆ ರೊಟ್ಟಿಗೆ ಅಂತ ಕಡಲೆ ಬೀಜ ಚಟ್ನಿ ಮಾಡಿದ್ದೆ, ಅದು ಕೂಡ ಇದೆ. ಮಕ್ಳಿಗೂ ಕೂಡ ಸಾಂಬಾರಿದೆ. ಇವತ್ತು ನನಗೆ ಅಡುಗೆ ಮಾಡೋ ಟೆನ್ಷನ್ ಏನೂ ಇಲ್ಲ. ಹಾಗೆ ಬೆಳಗ್ಗೆ ಕಡಲೆ ಬೀಜನ ನಾನು ಹುರಿದಿಕ್ಕಿದ್ನಲ್ವ, ಅದು ನನ್ನ ದೊಡ್ಡ ಮಗನಿಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜನ ಹುರಿದಿಕ್ಬಿಡ್ತೀನಿ. ಅವನೇನಾದ್ರು ಬರ್ತಾನಲ್ಲ ಈ ರೀತಿ ಏನಾದ್ರು ತಿನ್ನೋಕೆ ಕೊಡು ಅಂತ, ಆವಾಗ ನಾನು ಕಡಲೆ ಬೀಜನೇ ಹಾಕ್ಕೊಡ್ತೀನಿ. ಇಷ್ಟಪಟ್ಟು ತಿಂತಾನೆ ಕಡಲೆ ಬೀಜನ. ಅವನಿಗೆ ಈ ಥರ ಯಾವ್ದಾದ್ರು ಕಾಳುಗಳಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಕಾಳುಗಳೆಲ್ಲ ಜಾಸ್ತಿ ಕೊಡ್ತೀನಿ. ಕಾಳು ತಿನ್ನೋದ್ರಿಂದ ಮಕ್ಳಿಗೆ ಪ್ರೋಟೀನು ಕೂಡ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಕಾಳೇ ಕೊಡ್ತೀನಿ. ನನ್ನ ಮಗ ಈಗ ಎಲ್ಲರೂ ಹಣ್ಣು ಏನಾದ್ರು ಬೇರೆ ಥರ ಫುಡ್ ತಿಂದರೆ ಇವನು ಆ ಥರ ಇಲ್ಲ, ಇವನಿಗೆ ಜಾಸ್ತಿ ಕಾಳಂದರೆ ತುಂಬ ಇಷ್ಟ. ಈ ಹುರ್ಗಡ್ಲೆ ಬರುತ್ತಲ್ಲ ಆ ಥರ, ಈ ಕಡಲೆ ಬೀಜ, ಈ ಬಟಾಣಿ, ಈ ಥರ ಎಲ್ಲ ತುಂಬಾ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಅವನಿಗೆ ನಾನು ಕಾಳು ಕೊಡ್ತೀನಿ ಹೆಚ್ಚಾಗಿ. ಇವಾಗ ನಾನು ಹೊರ್ಗಡೆ ಬಂದೆ, ಬಟ್ಟೆ ಎಲ್ಲ ಒಗ್ದಾಗಿತ್ತು, ಅದಕ್ಕೆ ಇವಾಗ ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಡೋಣ ಅಂತ ಬಂದೆ. ಈ ಮಕ್ಳದು ಏನು ಜಾಸ್ತಿ ದಿವಸನೇ ಆಗಿಲ್ಲ ಬಟ್ಟೆ ಒಗ್ದು, ಇವಾಗ ಜಾಸ್ತಿ ಬಟ್ಟೆಗಳು ಬೀಳ್ತವೆ. ಯಾಕಂದರೆ ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ. ಇವಾಗ ಜಾಸ್ತಿ ಮಳೆ ತುಂಬ ಅಲ್ವಾ, ಮಳೆ ಇದ್ದರೆ ಜಾಸ್ತಿ ಮಕ್ಕಳು ಯೂರಿನ್ ಪಾಸ್ ಮಾಡ್ತಾರೆ. ಆಗ ಇವಾಗ ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ಸ್ವಲ್ಪ ಜಾಸ್ತಿ ಇದೆ. ಈಗ ಮಳೆ ಇರೋದ್ರಿಂದ ಬಟ್ಟೆನೂ ಕೂಡ ಬೇಗನೂ ಒಣಗೋದಿಲ್ಲ. ವಾಷಿಂಗ್ ಮಿಷಿನ್ ಇರೋದ್ರಿಂದ ಸ್ವಲ್ಪ ಬಟ್ಟೆ ಡ್ರೈ ಆಗುತ್ತಲ್ಲ, ಸ್ವಲ್ಪ ಆದರೂ ಬಟ್ಟೆ ಒಣಗುತ್ತೆ. ಇವಾಗ ಮಳೆನೂ ಕೂಡ ಬರ್ತಾ ಇತ್ತಲ್ಲ, ಹೊರಗಡೆ ಬಟ್ಟೆ ಒಣಗಾಕೊಂಡು ಮಳೆನೂ ಕೂಡ ನೋಡ್ಕೊಂಡು ಒಂಥರ ಚೆನ್ನಾಗಿರುತ್ತೆ, ಕೂಲಾಗಿರುತ್ತಲ್ಲ ವೆದರು. ನನಗಂತೂ ಈ ಥರ ವೆದರ್ ಅಂದರೆ ತುಂಬಾ ಇಷ್ಟ. ಈ ವೆದರ್ ಇದ್ದರೆ ತುಂಬಾ ಇಷ್ಟ ಆಗುತ್ತೆ, ಬಟ್ ಬಟ್ಟೆಗಳು ಕೂಡ ಒಣಗೋದಿಲ್ಲ, ಅದೊಂದೇ ಒಂದು ಬೇಜಾರಷ್ಟೇ, ಇನ್ನೇನಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಳೆಗಾಲ. ಹಾಗೆ ನಾನು ಇಲ್ಲಿ ಬಟ್ಟೆ ಒಣಗಾಕ್ತಾ ಇದ್ದೆ, ಮಗುನು ಕೂಡ ಅಳ ಸ್ಟಾರ್ಟ್ ಮಾಡ್ದೆ, ನನ್ನನ್ನು ಎತ್ಕೋ ಎತ್ಕೋ ಅಂತ. ಅವನು ಇವಾಗ ಎತ್ಕೊಂಡು ಬಂದೆ. ಏನು ಜಾಸ್ತಿ ಇರಲಿಲ್ಲ ಬಟ್ಟೆ, ಒಂದೇ ಒಂದೇನೋ ಇತ್ತು ಅಷ್ಟೇ. ಅಷ್ಟರಲ್ಲಿ ಕೂಗೋಕ್ಕೆ ಸ್ಟಾರ್ಟ್ ಮಾಡ್ದೆ ಅಲ್ಲ, ನಾನು ಅವನ್ನ ಎತ್ಕೊಂಡು ಇವಾಗ ಹೊರಗಡೆ ಬಂದೆ. ಅವನು ಏನಿಲ್ಲ, ಆರಾಮಾಗಿ ಇರ್ತಾನೆ. ಈಚೆಗಡೆ ಕರ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಆ ಥರ ಸ್ವಲ್ಪ ಹಠ ಮಾಡೋದು ಅಷ್ಟೇ. ಅದು ಬಿಟ್ಟರೆ ಯಾವುದು ಹಠ ಮಾಡೋದಿಲ್ಲ ಅವನು. ಅವ್ನ ಪಾಡ್ಗೆ ಅವ್ನು ಇರ್ತಾನೆ. ಈಚೆ ಕರ್ಕೊಂಡು ಹೋಗ್ಲಿ, ನಾನು ಈಚೆಗಡೆ ಹೋಗ್ತೀನಿ ಅಂದ್ಬಿಟ್ಟು ಸ್ವಲ್ಪ ಹಠ ಮಾಡ್ತಾನೆ ಅಷ್ಟೇ. ಇವಾಗೆಲ್ಲ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಇವಾಗ ನೋಡಿ ಎತ್ಕೊಳ್ತಾ ಇದ್ದಂಗೆನೆ ಅಳುನೇ ಸ್ಟಾಪ್ ಆಗೋಯ್ತು. ಯಾಕಂದ್ರೆ ಈಚೆ ಕರ್ಕೊಂಡು ಹೋಗ್ಲಿ ಅಷ್ಟೇ ಅವನು ಅಳ್ತಾ ಇರೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಗೆ ಇವಾಗ ಒಂದು ನಾನು ಒಂದು ಬಕೆಟ್ ಇಟ್ಟಿದ್ದೀನಲ್ಲ, ಆ ಬಕೆಟ್ನು ನೋಡಿ ಎಷ್ಟು ಸ್ಟ್ರೆಂತ್ ಬಿಟ್ಟು ಎತ್ತುತ್ತಾನೆ ಅಂತ. ಇಲ್ಲಿ ಮನೆ ಒಳಗಡೆ ಯಾವುದೋ ಒಂದು ಬಕೆಟ್ ಸಿಕ್ಕಿದ್ರು ಕೂಡ ಬಿಡೋದಿಲ್ಲ, ಎತ್ತೆತ್ತು ಕೆಳಗಡೆ ಬಿಸಾಕ್ತಾ ಇರ್ತಾನೆ. ಹಾಗೆ ಯಾರೆಲ್ಲ ಈ ನನ್ನ ಪುಟ್ಟ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you for watching. Love you all.